P R K ಪ್ರೊಡಕ್ಷನ್ಸ್ನ ನಮ್ಮ ಕನ್ನಡದ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ Ashwini Puneeth Rajkumar ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಮುಂದೆದಾಗಿ ಅಶ್ವಿನಿ ಮ್ಯಾಮ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಚಿತ್ರತಂಡ ದಯವಿಟ್ಟು ಹೂಗುಚ್ಛ ನೀಡೋದ್ರ ಮೂಲಕ ಸ್ವಾಗತವನ್ನ ಕೋರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. Kere bete ಸಿನಿಮಾ ತಂಡದ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ವಿ. ಅನುಶ್ರೀ ಅವರು ನಮ್ಮನ್ನ ಜಾಯಿನ್ ಆಗಬೇಕು ಪ್ಲೀಸ್. ಮ್ಯಾಮ್ ಕಣ್ಣುಗಳೇ ಕಳೆದು ಹೋದಾಗ song launch.
Kerebete song launch.
Thank you, thank you so much ma'am. ವೇದಿಕೆ ಮೇಲೆ ಬರಬೇಕು ಅಶ್ವಿನಿ ಮ್ಯಾಮ್ ಅವರ ಜೊತೆ ಜೊತೆಗೆ. ನಮ್ಮ ಸಿನಿಮಾಗೆ ಅಶ್ವಿನಿ ಮ್ಯಾಮ್ ರಿಲೀಸ್ ಮಾಡಿರೋದು ಮತ್ತಷ್ಟು ವಿಶೇಷತೆ ಯಾಕೆ ಅಂದ್ರೆ, ನಮ್ಮ gowri shankara ಅವರು ಹಾಗೂ ನಮ್ಮ ನಿರ್ದೇಶಕ ರಾಜು ಅವರು appu ಸರ್ ಅವರ ಜೊತೆಗೆ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ appu ಸರೇ ಆಶೀರ್ವಾದ ಮಾಡಿರುವಷ್ಟು ಖಂಡಿತ ಖುಷಿ, ಹೆಮ್ಮೆ ನಮ್ಮೆಲ್ಲರಿಗೂ ಕೂಡ ಇದೆ. Thank you so much for launching our song ma'am. Wishes ತಿಳಿಸ್ಬೇಕು. All the very best. Thank you, thank you so much ma'am. ದಯವಿಟ್ಟು ನೆನಪಿನ ಕಾಣಿಕೆಯನ್ನ ನೀಡಬೇಕು. ನಮ್ಮ ಪಿಂಕ್ ಟಿಕೆಟ್ಸ್ನ ಪಿ ಆರ್ ಪವಿತ್ರ ಹಾಗೂ ಶ್ರುತಿ ಅವರು ಕೂಡ ದಯವಿಟ್ಟು ಜಾಯಿನ್ ಆಗಬೇಕು. Kere bete ಸಿನಿಮಾ ಪರವಾಗಿ ಶ್ರೀಮತಿ Ashwini Puneeth Rajkumar ಅವರಿಗೆ ಒಂದು ಪುಟ್ಟ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ. ಇಡೀ ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ.
ಮತ್ತೊಮ್ಮೆ ಇಡೀ kere bete ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. ಚಿತ್ರತಂಡ ದಯವಿಟ್ಟು ಇಲ್ಲೇ ಇರಬೇಕು. ಡೈರೆಕ್ಟರ್ ನಾಗೇಶ್ ಮಠದ್ ಅವರು ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನಾಗೇಶ್ ಅವರೇ. ನಮ್ಮ ಕೋ ಡೈರೆಕ್ಟರ್ ಶೇಖರ್ ಅವರು.